ಎರೆಬೆನ್ನೆ ಇದರ ಮಸಿಯರನ್ನ ನಾವು ಬಂದೆವು ಅನ್ಸತಿ ಬೆಡเปಣಾ ಕೊವೆಪಕ ವರಸ್ತನೋ ಪ್ರತಿಯೊ ಒಂದು ಬೀಸಿ ಕಾರ್ಯಕ್ಕೆ ದಂದರಕ್ಕೆ ತುಂಬಿ ಧನ್ಯವಾದ ತಿಳಿಯಿಸ್ಕುತ್ತೋ ತೆರೆದಕ್ಷನ್ ಪ್ರಾಂತಿಯಂತೆ ಬೀಸಿಯ ಪಾತಿಯೆಕ್ಕೆ ಮಾಧ್ಯಮ ಮಾತ್ರದಂತೆಕ್ಕೆ ಏನೇನೆ ಒಂದು ಬಿಬಿತಿ జరిగింది ಒಬ್ಬ ಬೀಸಿಯ ಪ್ರಾಣಕ್ಕೆ ಯಸಿಯೆ ನಿಮಗೆ ಈ ಮಾನಸಿಕರ ಮೂಲಕ ಸಹಾಯವನ್ನು ಮಾಡುತ್ತೆ ಮಾಡಿ ನನಗೆ ತೆರೆಯನ್ನು ತೆಗೆದುಕೊಳ್ಳಿ ಈ ಪವನ ನಿರ್ಮಾಣೋಗಾನ ರಂಗವೇದ ಪಡಾಯೆ ಪದಾರ್ಪಣಕ್ಕೆ ಪರದೇಶಿ ಪಾಠವನ್ನು ಆಪರೇಟ್ ಆಗಿದೆ ಕಾರ್ಯಕ್ರಮಕ್ಕೆ ಕಾರಣ ನಮ್ಮನ್ನ ಸೇರ ಪ್ರೋತ್ಸಾಹಗಳ ಅನ್ವಯದಲ್ಲಿ ಬಂದಿರೋ ಅವರ ಪ್ರಭು ಮಾಧ್ವೂರ್ ವೀಸಿಗೆ ಒಂದು ಮಂತಿ ಬಾಮಗಳಾಗಿ ಈ ಕೇಸರ ಭೀಸನಾಯನ ಅಂತಕ್ಕೆ ಕೊಕ್ಕೆ ಒಕ್ಕರೆ ತೆಲುಗೇ ಸಭೆ ಪ್ರತಿಕೂಲವಾಗಿ ಅನ್ನಲಾಗುತ್ತೆ ಈ ಒಂದು ದೇಶಸತ್ಯದ ನಿಂತಿರೋಣ ಅಂತ ಹೇಳೋದು ನಮ್ಮ ಡಿಪಿಎಸ್ ಗೆ ತಾಕಾಯ ಹೇಳೋದು ನಮ್ಮ ಚುನಾವಣಾ ಕಾರ್ಯಕ್ರಮದ ವಿಚಾರ ಅಂತ ಹೇಳೋಣ ಈ ದೇಶದ ಪ್ರಜಾಸತ್ತಾತ್ಮಕವಾಗಲೇ ಹೇಳೋದು ಏಕೈಕ ನಾಯಕತ್ವ ಮನಂತರ ಮೂನಿ ಒಪನೆ партии నాయಕನ ಪಾತ್ರಕ್ಕೆ ಕಾಬೆ ಮೇರೆಂತ ಇಂದು ನಾವು ಇಲ್ಲಿ ಕಾರ್ಯಕ್ರಮವನ್ನು ಕರೆದು ಇರುತ್ತೇವೆ ನಿಮಗೆ ಎ쁘ರೇ ಏನಿ ಕೇಳೋಣಣ್ಣ ಮನೋವಿಂದಿಸಿ ನಾನು ಕೇಳೋಚು ಈ ಪ್ರೀಸಿನ ಕಾರ್ಯಕ್ರಮಕ್ಕೆ ಬಂದಿರುವ ಪರಮೋನ್ನತ ತೀರ್ಥಸನ್ಮಾನ ಪ್ರಾತಿಗೆ ನಾವು ಒಂದು ದಿನದ ನಾವು మంచి ಸ್ಥಾನವನ್ನು ಗ್ರಾಭಿತಾ ಕೊಡ್ತೀವಿ ಕಾಮರಿ ಬಂತಸರಿ ನಮ್ಮ ಮುಖ್ಯಮಂತ್ರಿಗಳು ಈ ನಮಸ್ಕಾರ ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಗಣ್ಯರಿಗೂ ಮತ್ತು ಮುಖ್ಯಮಂತ್ರಿಯವರಾದವರು ಎಲ್ಲರೂ ವೇದಿಕೆ ಕಾರ್ಯಕ್ರಮಗಳನ್ನ ನಾವು ಪರಿಚಯಿಸಿ ನಮ್ಮದೇ ರಿಟರ್ನ್ ಅಡ್ರೆಸ್ ಬಂತು ಒಂದು ಮಂತ್ರಿಗಳಂತು ನಮ್ಮ ಮುಖ್ಯಮಂತ್ರಿಗಳನ್ನ ಇಲ್ಲಿಂದಕ್ಕೆ ವಾಯ್ಸ್ ಕಡೆಕ ಕಮಿಯೋನೆ ತನಕಕ್ಕೆ ಹೋಗಿ ತೆಗಾಬೇಕು